ತಾಳಿಕೋಟೆ ಪಟ್ಟಣದಲ್ಲಿ ಶ್ರೀರಾಮಚಂದ್ರ ಜಿ ಮೂರ್ತಿಯ ಭವ್ಯ ಶೋಭಾಯಾತ್ರೆ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದಲ್ಲಿ ಏಪ್ರಿಲ್ ಆರರಂದು ಶ್ರೀರಾಮ ನವಮಿ ಉತ್ಸವ ಸಮಿತಿ ವತಿಯಿಂದ ಶ್ರೀರಾಮಚಂದ್ರ ಜಿ ಅವರ ಮೂರ್ತಿಯ ಭವ್ಯ ಮೆರವಣಿಗೆ ನಡೆಯಲಿದೆ ಎಂದು ಸಮಿತಿಯ ಮಾರ್ಗದರ್ಶಕ ಸುರೇಶ್ ಹಜೇರಿ ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಸಾಯಂಕಾಲ ನಾಲ್ಕು ಗಂಟೆಗೆ ಪಟ್ಟಣದ ಶ್ರೀ ಮಹಾರಾಣಾ ಪ್ರತಾಪ್ ಸಿಂಹ ಸರ್ಕಲ್ನಿಂದ ಆರಂಭವಾಗುವಂತಹ ಶೋಭಾಯಾತ್ರೆಗೆ ಖಾಸ್ಗತೇಶ್ವರ ಮಠದ ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ದೇವರು ಹಾಗೂ ಗುಂಡಕನಾಳದ ಪೂಜ್ಯ ಶ್ರೀ ಗುರುಲಿಂಗ ಶಿವಾಚಾರ್ಯರು ಚಾಲನೆ ನೀಡಲಿದ್ದಾರೆ. ಇನ್ನು ಈ ಕಾರ್ಯಕ್ರಮಕ್ಕೆ ಪಟ್ಟಣದ ಸರ್ವ ಸಮಾಜದ ಬಂಧುಗಳಿಗೆ ಆಮಂತ್ರಿಸಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಶ್ರೀರಾಮನವಮಿ ಉತ್ಸವ ಸಮಿತಿ ಸದಸ್ಯರಾದ ಅಮಿತ್ ಸಿಂಗ್ ಮನಗೂಳಿ, ಗೋವಿಂದ ಸಿಂಗ್ ಹಜೇರಿ, ವಿಠಲ್ ಬೆಂಕಿನಾಳ, ನಿತೀಶ್ ಹಜೇರಿ, ಗಂಗರಾಮ್ ಕೊಕ್ಕಟನೂರು, ರಾಜು ಹಜೇರಿ, ಸಂದೀಪ್ ತಿವಾರಿ, ಸೂರಜ್ ಹಜೇರಿ, ಪಿಂಟು ಹಜೇರಿ, ರಾಮುದೇವಿ ಉಪಸ್ಥಿತರಿದ್ದರು. ವರದಿ ಕಿಶೋರ್ ಕುಲಕರ್ಣಿ, ಎಸ್ಕೆ ನ್ಯೂಸ್, ತಾಳಿಕೋಟೆ.
ರಾಮನವಮಿ ಸಮಿತಿ ವತಿಯಿಂದ ಎಲ್ಲ ಸಮಾಜದ ಹಿರಿಯರಿಗೆ, ತಾಳಿಕೋಟೆ ಎಲ್ಲ ಸಮಾಜ ಹಿರಿಯರು ಹಾಗೂ ಅಧ್ಯಕ್ಷರಿಗೆ ಆಮಂತ್ರಣ ಪತ್ರಿಕೆ ಪ್ರ- ಪತ್ರಿಕೆ ನೀಡಲಾಗಿದೆ. ಆದ್ದರಿಂದ ಎಲ್ಲರೂ ಆ ಶ್ರೀರಾಮನ ಉತ್ಸವ ಶ್ರೀರಾಮನವಮಿ ಉತ್ಸವವನ್ನು ವಿಜೃಂಭಣೆಯಿಂದ ನೆರವೇರಿಸಿಕೊಡ್ಬೇಕಾಗಿ ವಿನಂತಿ.
ಆಮಂತ್ರಣ ಕೊಡಲಾಗಿದೆ.
ನಮ್ಮ ತಾಳಿಕೋಟೆಯಲ್ಲಿ ಮೂವತ್ತಾರು ಮೂವತ್ತೇಳು ಸಮಾಜದವರು ಇರೋದ್ರಿಂದ ಎಲ್ಲ ಸಮುದಾಯದವರಿಗೆ, ಯಾರು ಅವರು ಇವರು ಅನ್ನೋದೇ, ಎಲ್ಲ ಸಮುದಾಯದವರಿಗೆ ಆ, ಪತ್ರಿಕೆ ಮುಖಾಂತರ ಅವರನ್ನು ಬರಮಾಡ್ಕೊಳ್ಳುತ್ತೆ.
ಇಲ್ಲ, ಅವರು ಪ್ರತಿಯೊಂದು ಸಮಾಜಕ್ಕೆ ಇನ್ವಿಟೇಷನ್ ಕಾರ್ಡ್
ಎಲ್ಲ ಸಮ
ತಾಳಿ
ಕೊಟ್ಟಿದೆ.
ಇನ್ವಿಟೇ ಇನ್ವಿಟೇಷನ್ ಎಲ್ಲ ಸಮಾಜ ಅಧ್ಯಕ್ಷರಿಗೆ ಇನ್ವಿಟೇಷನ್ ಕೊಟ್ಟಿದ್ರು.
ಹೌದ್ರಿ, ತಾಳಿಕೋಟೆ ಚೈತನ್ಯ ಸಂಘದ ವತಿಯಿಂದ ಹಾಗೂ
ಅಂಬಾಭವಾನಿ ಗುಡಿಯಲ್ಲಿ
ಅಂಬಾಭವಾನಿ ಅಂಬಾಭವಾನಿ ಗುಡಿಯಲ್ಲಿ ಪ್ರಸಾದ ವ್ಯವಸ್ಥೆ ಇದೆ.
ಪ್ರಸಾದ.
ಚೈತನ್ಯ ಸಂಘದಿಂದ ರಾತ್ರಿ ಅಂಬಾಭವಾನಿ ಗುಡಿ ಅಂತೇಳಿ ಒಂದು ಪ್ರಸಾದ ವ್ಯವಸ್ಥೆ ಮಾಡಿದ್ದೀವಿ. ರಸ್ತಾದೊಳಗೆ ಚೈತನ್ಯ ಬಳಗ ಹಾಗೂ ಹಿಂಗೆ ಸ ವಿವಿಧ ಸಂಘಟನೆಗಳು ಮಜ್ಜಿಗೆ ಮತ್ತು ನೀರಿನ ವ್ಯವಸ್ಥೆ ಮಾಡಿದ್ದಾರೆ.
ಚೇತಕ ಬಳಗ ಚೇತಕ ಬಳಗದವರು.
ಚೈತನ್ಯ ಚೈತನ್ಯದ ಬಳಗದವರು ಮಜ್ಜಿಗೆ ಮತ್ತು ಹಾಗೂ ನೀರಿನ ವ್ಯವಸ್ಥೆ ಏನು ಮಾಡಿದ್ದಾರೆ.
ಚೇತಕ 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 ಸಂಘದ.
ಚೇತಕ್ ಸಂಘದವರು ಊಟದ ಪ್ರಸಾದ ಇಟ್ಟಾರೆ.
ಹಾಗೂ ಹೆಚ್ಚಿಗೆ ಹೇಳ್ಬೇಕಂದ್ರ ಹಿಂದೂ ಸಾಮ್ರಾಟ, ಸನಾತನ ಧರ್ಮ, ಶ್ರೀರಾಮಚಂದ್ರನ ಒಂದು ಭವ್ಯ ಮೆರವಣಿಗೆ ರಾಮನವಮಿ ದಿವಸ ಮಾಡೋದ್ರ ಮಾಡೋದ್ರ ಸಲುವಾಗಿ ನಾವು ಎಷ್ಟು ದಿವಸನ ಕಾಯ್ ಕಾಯ್ದು ಅವತ್ತಿನ ದಿವಸ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಈ ರಾಮಚಂದ್ರನ ಮೂರ್ತಿ ಉತ್ಸವ ಮೂರ್ತಿ ಉತ್ಸವ ಮೂರ್ತಿ ಮೆರವಣಿಗೆ ಮಾಡೋದ್ರ ಮುಖಾಂತರ ತಮ್ಮ ಮಾಧ್ಯಮದ ಮುಖಾಂತರ ಹಾಗೂ ಮೀಡಿಯಾ, ಪ್ರಿಂಟ್ ಮೀಡಿಯಾ ಎಲ್ಲರ ಮುಖಾಂತರ ಹೆಚ್ಚಿನ ಒಂದು ಪ್ರಚಾರ ಕೈಗೊಳ್ಬೇಕಂತ ಹೇಳಿ ತಮ್ಮನ್ನ ಇಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಹ್ಮ್ ಇಲ್ಲಿ ಕನಿಷ್ಠ ಇಲ್ಲಂದ್ರ ಒಂದು ಎರಡು ಎರಡು ಸಾವಿರದಿಂದ ಮೂರು ಸಾವಿರ ಜನಸಂಖ್ಯೆ ಸೇರ್ಬೋದು ಸರ್. ಸಾಯಂಕಾಲ ನಾಲ್ಕು ಗಂಟೆಗೆ ನಾಲ್ಕು ಗಂಟೆ ಸಾಯಂಕಾಲ ಗಂಟೆಯಿಂದ ಎಂಟು ಒಂಬತ್ತು ಗಂಟೆ ಆಗ್ಬೋದು, ಒಂಬತ್ತು ಹತ್ತು ಗಂಟೆ ಆಗ್ಬೋದು.
ನಾಲ್ಕು ಗಂಟೆಯಿಂದ ಹತ್ತು ಗಂಟೆವರೆಗೆ ಇದು ಮೂರ್ತಿ ಏನಾದ್ರು ಮೊದಲನೇ ಬಾರಿಗೆ ಮಾಡಿಸಿದ ಮೂರ್ತಿ ಒಂದು ಹೊಸ ಮೂರ್ತಿ ಇಲ್ವಾ?
ಮೂರ್ತಿ ಎಲ್ಲಕ್ಕೇನ್ರಿ ನಾವು ಕಟೌಟ್ ಮುಖಾಂತರ ಶ್ರೀರಾಮಚಂದ್ರ
ಇಲ್ಲ, ಯಾದಗಿರಿಯಿಂದ ಉತ್ಸವ ಮೂರ್ತಿಯನ್ನು ತರಾಕತ್ತೀವಿ.
ಅವೇ ತರಾಕ್ತೇವೆ ಅಷ್ಟೇ.
ಅದನ್ನ ತಂದು ಉತ್ಸವ ಮಾಡಿ ಮಾಡಕ.
ಅಂದ್ರೆ ಇದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ದಿಂದ ಮಾಡಿದಂಥ ಮೂರ್ತಿಗಳನ್ನು ಮೆರವಣಿಗೆ
ಎರಡನೇದಾದ ರಾಣಾ ರಾಣಾ ಪ್ರತಾಪ್ ಸಿಂಗ್ ವೃತ್ತದಿಂದ ಆರಂಭವಾಗಿ ಸಂಚರಿಸಿ ಮತ್ತೆ ರಾಣಾ ಪ್ರತಾಪ್ ಸಿಂಗ್ ಅಲ್ಲಿ ಏನಾದರೂ ವೇದಿಕೆ ಕಾರ್ಯಕ್ರಮ ಇದೆಯಾ?
ಸರ್ಕಲ್ದಲ್ಲಿ ಮುಕ್ತಾಯಗೊಳ್ತದೆ. ವೇದಿಕೆ ಕಾರ್ಯಕ್ರಮ ಎಲ್ಲಕ್ಕೇನ್ರಿ ಅಲ್ಲೇ ಇರುವಂಥ ಗಾಡಿ ಒಳಗ ಯಾವದ ಮುಖ್ಯ ಭಾಷಣಕಾರ ಅಂತೇಳಿ ಯಾರಿಗೂ ಕರೆಸಿಲ್ಲ. ಇರುವಂಥರಲ್ಲೇ ನಮ್ಮನ್ನ ನಮ್ಮ ಒಂದು ಇರುವಂಥರಲ್ಲೇ ಒಬ್ರು ಯಾರಾದರೂ ಶ್ರೀರಾಮಚಂದ್ರನ ಬಗ್ಗೆ ಒಂದೆರಡು ಮಾತುಗಳನ್ನು ಆಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಉದ್ಘಾಟನೆಗೆ ಸಿದ್ಧಲಿಂಗ ದೇವರ ಕಡೆಯಿಂದ ಉದ್ಘಾಟನೆ ಚಾಲನೆ ಕೊಡ ಮತ್ತು ತಾಳಿಕೋಟೆಯ ಗಣ್ಯರು, ರಾಜಕೀಯ ಮುಖಂಡರು, ಸಮಾಜದ ಹಿರಿಯರು ಅವ್ರ ಕಡೆಯಿಂದ ಚಾಲನೆ ಕೊಡ್ಸಕ್.
ಉದ್ಘಾಟನೆ ತಾಳಿಕೋಟೆಯ ಖಾಸ
ಮಠಾಧೀಶರಿಗೆ ಯಾಕೆ?
ಮಠಾಧೀಶರಲ್ಲಕಿಂತ ನಮ್ಮ ಸಿದ್ಧಲಿಂಗ ದೇವರು, ತಾಳಿಕೋಟೆಯ ಸಿದ್ಧಲಿಂಗ ದೇವರನ್ನ ಇವರನ್ನೇ ಹಾಗೂ ಗುಂಡ್ಕನಾಳದ ಶ್ರೀಗಳನ್ನ ಆಹ್ವಾನ ಮಾಡಿದ್ರು. ಟಿವಿ ಮೀಡಿಯಾದ ಎಲ್ಲ ಮಾಧ್ಯಮದ ಮಿತ್ರರಿಗೆ ಅಭಿನಂದಿಸುತ್ತಾ ಇವತ್ತಿನ ದಿವಸ ಪತ್ರಿಕೆ ಮುಖಾಂತರ ಹಾಗೂ ಟಿ ವಿ ಮುಖಾಂತರ ತಮ್ಮ ಮುಖಾಂತರ ನಮ್ಮ ನಾಳೆ ನಡೆಯುವಂಥ ಶ್ರೀರಾಮ ನವಮಿಯ ದಿವಸ ಶ್ರೀರಾಮಚಂದ್ರರ ನವಮಿ ಇರೋದರಿಂದ ಶ್ರೀರಾ ಶ್ರೀರಾಮ ನವಮಿ ಉತ್ಸವ ಸಮಿತಿ ವತಿಯಿಂದ ತಾಳಿಕೋಟೆ ನಗರದಲ್ಲಿ ಒಂದು ದೊಡ್ಡ ಪ್ರಮಾಣದ ಬೃಹತ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಮೊಟ್ಟ ಮೊದಲನೇದಾಗಿ ತಾಳಿಕೋಟೆ ನಗರದಲ್ಲಿ ಶ್ರೀರಾಮ ಉತ್ಸವ ಸಮಿತಿ ಅಂಥೇಳಿ ಒಂದು ಸಮಿತಿಯನ್ನು ಮಾಡಿಕೊಂಡು ಈ ಸಮಿತಿಯಲ್ಲಿ ಎಲ್ಲ ಸಮುದಾಯದವರನ್ನು ಒಳಗೊಂಡು ಒಂದು ದೊಡ್ಡ ತಾಳಿಕೋಟೆ ನಗರದ ಮುಖ್ಯ ಬೀದಿಗಳಲ್ಲಿ ಶ್ರೀರಾಮನ ಉತ್ಸವ ಮೂರ್ತಿಯನ್ನು ಮೆರವಣಿಗೆ ಮಾಡುವುದರ ಮುಖಾಂತರ ತಾಳಿಕೋಟೆ ನಗರದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ತಾಳಿಕೋಟೆ ನಗರದ ಎಲ್ಲ ಸಮುದಾಯ ಮತ್ತು ಸುತ್ತಮುತ್ತಲಿನ ಗ್ರಾಮದ ಸಮುದಾಯಗಳನ್ನು ಬರಲಿಕ್ಕೆ ಹೇಳಿ ಒಂದು ದೊಡ್ಡ ಈ ಮೆರವಣಿಗೆಯಲ್ಲಿ ಒಂದು ದೊಡ್ಡ ಸಮೂಹ ಮಾಡಿಕೊಂಡು ಒಂದು ಈ ಈ ಸಂದರ್ಭದಲ್ಲಿ ದೊಡ್ಡ ಪ್ರಮಾಣದ ಒಂದು ಮಹಾ ಶ್ರೀರಾಮಚಂದ್ರ ಚಂದ್ರನ ನವಮಿಯ ದಿವಸ ದಿನಾಂಕ ಆರು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ರವಿವಾರರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಮಹಾರಾಣಾ ಪ್ರತಾಪ್ ಸರ್ಕಲ್ದಿಂದ ಈ ಮೆರವಣಿಗೆಯನ್ನು ಪ್ರಾರಂಭ ಮಾಡಿ ಶಿವಾಜಿ ಸರ್ಕಲು, ವಿಠ್ಠಲ್ ಮಂದಿರ, ಕತ್ರಿ ಬಜಾರ, ಅಂಬೇಡ್ಕರ್ ಸರ್ಕಲ ಹಾಗೂ ಅಂಬಾಭವಾನಿ ಗುಡಿ ಮ- ಮುಖಾಂತರ ಬಸವೇಶ್ವರ ಸರ್ಕಲ್ ಹಾಯ್ದು ಮತ್ತೆ ಕೊನೆಗೊಳ್ಳುವುದು ಮಹಾರಾಣಾ ಪ್ರತಾಪ್ ಸರ್ಕಲ್ದಲ್ಲಿ. ಈ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀವಿ. ಕೆಲವು ಬಾಜಾ ಭಜಂತ್ರಿ ಹಾಗೂ ಧ್ವನಿವರ್ಧಕ ಇಂಥ ಎಲ್ಲ ಇದು ಇಟ್ಟುಕೊಂಡು ಮಹಾ ಶ್ರೀರಾಮಚಂದ್ರನ ಒಂದು ಮರ್ಯಾದೆ ಪುರುಷೋತ್ತಮ ಶ್ರೀರಾಮಚಂದ್ರನ ಪ್ರಪ್ರಥಮ ಬಾರಿಗೆ ತಾಳಿಕೋಟೆ ನಗರದಲ್ಲಿ ದೊಡ್ಡ ಬೃಹತ್ ಮೆರವಣಿಗೆ ಮಾಡ್.